ಸರ್, ಈಗ ಮೊನ್ನೆ ನೀವು ಇಂಗ್ಲೀಷ್ ಸೂತ್ರಗಳನ್ನು ಬರೆದಿರೋದಕ್ಕೆ ಒಂದು world record ಮಾಡಿದ್ರಿ ಅನ್ನೋ ಒಂದು ಇದು ಬಂತು. ಅದಕ್ಕೆ ಅವಾರ್ಡ್ ಕೂಡ ಬಂದಿದೆ, ಬುಕ್ ಆಫ್ ರೆಕಾರ್ಡಲ್ಲಿ ನಿಮ್ಮ ಹೆಸರು ಸೇರ್ಪಡೆ ಆಗಿದೆ.
ಹೌದು ಸರ್, ಹೌದು
ಏನು ಸರ್ ಅದು, ಯಾವ ಇದರಲ್ಲಿ?
ಸರ್. ಇದು highway world book of records ಅಂತೇಳಿ. ಇದು ನಾನು 6/12/2025ರಂದು ನಾಗೇಂದ್ರ ಮಠಿಯ ನಂಬರ್ 8 ಸ್ಕೂಲಲ್ಲಿ ನಾನು ಇದನ್ನು ರೆಕಾರ್ಡನ್ನು ಬರೆದಿದ್ದೆ. ಇದು 4 ಗಂಟೆ 55 ನಿಮಿಷ ನಾನು ತೊಗೊಂಡ್ಕೊಂಡಿದ್ದೆ. 4 ಗಂಟೆ 55 ನಿಮಿಷದಲ್ಲಿ 5504 ಇಂಗ್ಲೀಷ್ ಸೂತ್ರಗಳನ್ನು ಬರೆದು 124 ಪೇಜ್ ಅದು ಕವರಿಂಗ್ ಆಗಿತ್ತು. ಮತ್ತು ಆಲ್ರೆಡಿ ಈ ಹಿಂದೆ ಒಬ್ಬರು ಕೂಡ ಬರೆದಿದ್ದರು ಕೂಡ, ಅವರು 5 ಗಂಟೆ 33 ನಿಮಿಷ ತೊಗೊಂಡು ಅವರು ಒಂದು 5 ಅವರ್ಸಲ್ಲೇ, ಸಾರಿ, 5 ಗಂಟೆ 33 ನಿಮಿಷದಲ್ಲಿ ಅವರು ಒಂದು 5000 ಸೂತ್ರಗಳನ್ನು ಬರೆದಿದ್ದರು. ಅದು ನನಗೆ ಒಂದು ಸ್ವಲ್ಪ ಎಲ್ಲೇ ಅದು ಕೇಳ್ಪಟ್ಟಿದ್ದೆ. ಮತ್ತು ನಾನು ಈಗ ಅದನ್ನ ಆ್ಯಕ್ಚುಲಿ ಅದನ್ನು ನಾನು ಕ್ರಾಸ್ ಮಾಡಿದ್ದೇನೆ. ಮತ್ತು ನಾನು ಇದಕ್ಕೆ ಬರೆಯೋಕ್ಕೆ ಮುಂಚೆ ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ 2013ರಿಂದನೂ ಕೂಡ ನಾನು ಇಂಗ್ಲೀಷ್ ತರಬೇತಿಯನ್ನು ಇಲ್ಲಿ ನಾಗೇಂದ್ರ ಮಠದಲ್ಲಿ ಕೊಟ್ಕೊತ ಬಂದಿದ್ದೀನಿ. ನಾನೀಗ ಆಲ್ಮೋಸ್ಟ್ ಒಂದು ಎಲ್ಲ ಸುಮಾರು ನಮ್ಮ ಹಾವೇರಿ ಡಿಸ್ಟಿಕ್ ಆದ್ಯಂತ ಈ ಇಂಗ್ಲೀಷ್ ಸೂತ್ರಗಳ ಬಗ್ಗೆ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಸೆಮಿನಾರ್ಗಳನ್ನ ತೆಗೆದುಕೊಂಡಿದ್ದೇನೆ ಮತ್ತು ಕೆಲವೊಂದು ಕಡೆ ಉಚಿತ ಇಂಗ್ಲೀಷ್ ಕ್ಲಾಸ್ಗಳನ್ನು ಕೊಟ್ಟಿದ್ದೇನೆ. ನಾನು ಮೊದಲನೇದಾಗಿ ಇದೇ ನಾಗೇಂದ್ರ ಮಠಿಯ ಕೊಳಚೆ ಪ್ರದೇಶದಲ್ಲಿ ಇದ್ದಂಥವ, ಇಲ್ಲೇ ಇಲ್ಲೇ ಇದೆ ನಮ್ಮ ಮನೆ ಕೂಡ. ನಾನು ಈ ಭಾಗದಲ್ಲಿ ಇಲ್ಲಿ ಎಜುಕೇಷನ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಯಾಕಂದರೆ ಇಲ್ಲಿ ನಮ್ಮದು ಪ್ರೈಮರಿ ಸ್ಕೂಲ್ ಮಟ್ಟ ಅಷ್ಟೇ ಎಜುಕೇಷನ್ ಇರೋದು. ಆ ನಂತರ ಇಲ್ಲಿ ಆಲ್ಮೋಸ್ಟ್ 80% ಅವ್ರು ಗರ್ಲ್ಸ್ ಆಗಲಿ ಬಾಯ್ಸ್ ಆಗಲಿ ಕೆಲಸ ನೋಡ್ಕೊತ ಹೋಗ್ಬಿಡ್ತಾರೆ. ಎಜುಕೇಷನ್ ಮುಂದೆ ಹೈಯರ್ ಎಜುಕೇಷನ್ಗೆ ಅವ್ರು ಹೋಗೋದಿಲ್ಲ. ನಾನು ಕೂಡ ಅಷ್ಟೇ ಗೌರ್ಮೆಂಟ್ ಇದಾಗಿಂದ ನಾನು ಗೌಂಡಿ ಕೆಲಸಕ್ಕೆಲ್ಲ ಹೋಗ್ತಿದ್ದೆ. ಇಲ್ಲಿ ಸುಮಾರಷ್ಟು ಒಂದು 7-8 ಮಂದಿ ಗೌಂಡಿಗಳು ಮಿಸ್ತ್ರಿಗಳಿದ್ದಾರೆ. ಬೇಕಾದ್ರೆ ಅವರೆಲ್ಲ ನೀವು ರಿಪೋರ್ಟ್ ತೊಗೋಬೋದು. ಅವ್ರ ಹತ್ರ ನಾನು ಕೆಲಸ ಮಾಡಿದ್ದೇನೆ. ಅಲ್ಲಿ ಕೆಲಸ ಮಾಡುವಾಗ ನನಗೆ ಅನಿಸ್ತು, ನಾನು ಒಂದು ಸ್ವಲ್ಪ ಏನೋ ಒಂದು ಅವ್ರು ಕೇಳಿದೆ, ನಾನು ಏನು ಮಾಡ್ಬೇಕು ರೀ, ಒಂದು ಸ್ವಲ್ಪ ಇನ್ಸರ್ಟ್ ಹಾಕೊಂಡು ಅಡ್ಡಾಡ್ತಿದ್ದಾರಲ್ಲ ಅದು ಬಸವೇಶ್ವರ ನಗರದಾಗೆಲ್ಲ ನಾನು ಒಂದು ಸ್ವಲ್ಪ ಕೆಲಸ ಮಾಡೋದನ್ನು ಅವರು ಅಡ್ಡಾಡೋರು ನೋಡಿದೆ. ನಾನು ಅವ್ರು ಕೇಳಿದೆ ಗೌಂಡಿಗೆ, ಆತ ಹೇಳ್ದ, ಇಲ್ಲ ನೀನು ಇಂಗ್ಲೀಷ್ ಕಲ್ಕೋ, ನೀನು ಆ ಥರ ನೀನು ಹಾಕ್ಕೊಂತಿ ಅಂತ ಹೇಳ್ದ ಅಲ್ಲಿ ಒಬ್ಬ ಗೌಂಡಿ. ನಾನು ಅದೇ ಒಂದು ಚಾಲೆಂಜ್ ಆಗಿ ತೊಗೊಂಡು ನಾನು ನೈಟೆಲ್ಲ ಓದ್ಕೊಂತು ಡೇ ಎಲ್ಲ ನಾನು ಕೆಲಸಕ್ಕೆ ಹೋಗಿ ಮತ್ತೆ ಮತ್ತೆ ಎಜುಕೇಷನ್ ಮಾಡಬೇಕಂತೇಳಿ ಮತ್ತು ಅದು ಇಂಗ್ಲೀಷ್ ಕಲಿಬೇಕಂತ ಎಜುಕೇಷನ್ಗೆ ಕೂಡ ಹಚ್ಚಿದೆ. ಮತ್ತು ನಂದೆಲ್ಲ BA ಇಲ್ಲೇ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಆಯಿತು, ಮತ್ತು MA ಇನ್ ಎಕನಾಮಿಕ್ಸು ಕೂಡ ಆಯಿತು. ನೆಕ್ಸ್ಟ್ ಈಗ MA ಇನ್ ಇಂಗ್ಲೀಷನ್ನು ಕರ್ನಾಟಕ ಓಪನ್ ಯೂನಿವರ್ಸಿಟಿಲಿ ಮಾಡ್ತಿದ್ದೀನಿ. ಇದಕ್ಕೆಲ್ಲ ನಮ್ಗೆ ಕಾರಣೀಕರ್ತರು ನಮ್ಮ ತಂದೆ ತಾಯಿ ಮತ್ತು ಸ್ನೇಹಿತರು ಮತ್ತು ಈ ಥರ ಎಲ್ಲ ಬಂದು.
ಇದು ಯಾವ ಸಂಸ್ಥೆ ಇದು ವತಿಯಿಂದ ನಿಮಗೀಗ record ಸೇರಿರೋದು?
ಇದು ಕರ್ನಾಟಕ ಅಚೀವರ್ಸ್ ಬುಕ್ ಆಫ್ ಅಂತೇಳಿ ಮೊದಲನೇದಾಗಿ ಇದು ನ್ಯಾಷನಲ್ ರೆಕಾರ್ಡಲ್ಲಿ ಇದು ಕೊಟ್ಟಿದ್ದಾರೆ. ಇನ್ನೊಂದು highway book of world record ಅಂತೇಳಿ ಇವರು ಕೂಡ ಡಾಕ್ಟರ್ ಅಂಬಿಕಾ ಅಂಚಾಟಿ ಇವರ ಸಂಸ್ಥೆಯಿಂದ ನಮಗೆ ಈ ಪ್ರಶಸ್ತಿಗಳು ಸಿಕ್ಕಿದೆ. ಮತ್ತು ಮೊನ್ನೆ ಈಗ 26 ರಿಪಬ್ಲಿಕ್ ಡೇ ದಿನ ಕೂಡ ಇದನ್ನು ಗಮನಿಸಿದಂಥ ಜಿಲ್ಲಾಡಳಿತ ಕೂಡ ನನಗೆ ರಿಪಬ್ಲಿಕ್ ಡೇ ಅವಾರ್ಡ್ ಕೂಡ ಹಾನರಿಂಗಾಗಿ ಕೊಟ್ಟಿದ್ದಾರೆ.
ಹ್ಞೂ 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 ಈಗ ನೀವು ಫ್ರೀ ಟೈಮಲ್ಲಿ ಮಕ್ಕಳಿಗೆ ಏನಾದರೂ ಇದ್ರ ಬಗ್ಗೆ ಟ್ಯೂಷನ್ ಇದು ಮಾಡೋದು ಅಥವಾ ಟೀಚ್ ಮಾಡೋದು ಹತ್ರ ಕಲಿಸ್ತೀರಾ ಏನು?
ನಾನು ಮೂಲತಃವಾಗಿ ಇಂಗ್ಲೀಷ್ ತರಬೇತಿಯನ್ನು 2013ರಿಂದ ಕೊಟ್ಕೊತ ಬಂದಿದ್ದೀನಿ ನಾಗೇಂದ್ರ ಮಠಿಯಲ್ಲಿ. ನಾನು ಇಲ್ಲೇ ನಾನು ಮಾರ್ನಿಂಗ್ ಆಗಲಿ ಈವ್ನಿಂಗ್ ಆಗಲಿ ಇಲ್ಲಿ ಮಕ್ಕಳು ಕೂಡ ಹಾಗೆ ಬರ್ತಾ ಇರ್ತಾರೆ, ನಾನು ಕ್ಲಾಸ್ ಮಾಡ್ತಾ ಇರ್ತೀನಿ. ಮತ್ತು ನನಗೆಲ್ಲ ಫ್ರೀ ಇದ್ದಾಗೆಲ್ಲ ನನಗೆ ಕೆಲವೊಂದು ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿ ನಾನು ಕ್ಲಾಸ್ ಮಾಡುವಂಥ ನನ್ನ ಹಾಬಿಯನ್ನು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಮಾಡಿ ಬರ್ತಿದ್ದೀನಿ.
ಹ್ಞೂ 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 ಓಕೆ, ನಿಮ್ಮ ಕನಸು ನನಸಾಗಿದೆ ಅಂತ ಅನಿಸುತ್ತೆ. ಮುಂದೆ ಇದ್ರೆ ಇನ್ನೂ ಏನು ಮಾಡಬೇಕಂತ ಆಸೆ ಇದೆ?
ನನಗೆ ಹೆಚ್ಚಿನ ರೀತಿಯಲ್ಲಿ ಇದೊಂದು ಸ್ವಲ್ಪ ಸ್ಪ್ರೆಡ್ ಆಗಬೇಕು. ಯಾಕಂತಂದರೆ ನಾನು ಸ್ಪ್ರೆಡ್ ಆಗ್ಬೇಕಂತಲ್ಲ, ನನ್ನ ವಿಷಯ ನನ್ನ ಕೆಲಸ ಸ್ಪ್ರೆಡ್ ಆಯ್ತಂತಂದರೆ ನಾನು ಏನಂತ ಇಂಗ್ಲೀಷನ್ನು ಏನು ಕಲಿಸ್ತಿದ್ದೀನಿ. ಈಗ ಮಕ್ಕಳು ಎಷ್ಟೋ ಜನ ಮಕ್ಕಳಿಗೆ ಇಂಗ್ಲೀಷ್ ಮಾತಾಡೋಕ್ಕೆ ಬರ್ತಾಯಿಲ್ಲ. ನಾನು ಎಷ್ಟೋ ಹೈಸ್ಕೂಲ್ಗೆ ಹೋಗ್ತಿದ್ದೀನಿ, ಎಷ್ಟೋ ಪ್ರೈಮರಿ ಸ್ಕೂಲ್ಗೆ ಹೋಗ್ತೀನಿ, ಆ ಮಗುಗೆ ಇಂಗ್ಲೀಷ್ ಬರ್ತಾಯಿಲ್ಲ. ಅದು ನನಗೆ ಭಾಳ ಫೀಲ್ ಕಾಡ್ತಾ ಇದೆ. ನಾನು ಆ ಮಗುನ ಇಂಗ್ಲೀಷಲ್ಲಿ ಮಾತಾಡಿಸ್ಬೇಕು ಅನ್ನೋದೇ ನನ್ನ ಇಂಟೆನ್ಷನ್ನು. ಹಾಗಾಗಿ ನಾನು ಕೆಲವೊಂದು ಕಡೆ ಹೋದಾಗೆಲ್ಲ ಅವರು ಅಷ್ಟೊಂದು ಇದು ಮಾಡೋದಿಲ್ಲ, ಯಾಕಂದರೆ ನಮ್ಮ ಬಗ್ಗೆ ಗೊತ್ತಿರಲ್ಲ ಶಿಕ್ಷಕರಿಗೆ. ಹಾಗಾಗಿ ತಾವುಗಳು ದಯವಿಟ್ಟು ಇದನ್ನು ನೀವು ಒಂದು ಸ್ವಲ್ಪ ಪ್ರಚಾರ ಮಾಡಿದ್ದಾದರೆ ನನ್ನಂಗೆ ಎಷ್ಟೋ ಜನ ಕೆಲವು ಕೂಲಿ ಕೆಲಸಕ್ಕೆ ಹೋಗ್ತಾ ಇರ್ತಾರೆ ಮಕ್ಕಳು, ಅವನ್ನೆಲ್ಲ ಒಂದು ಸ್ವಲ್ಪ ಅದನ್ನು ನಾವು ತಡೆ ಹಿಡಿಬೋದು. ಮತ್ತು ಅವರಿಗೆ ಶಿಕ್ಷಣದ ಬಗ್ಗೆ ಮತ್ತು ಇದು ಇಂಗ್ಲೀಷ್ ಕಲಿಯೋದ್ರಿಂದ ಏನು ಉಪಯೋಗ ಇದೆ ಅದನ್ನೆಲ್ಲ ತಿಳಿಸ್ಬೋದು. ಮತ್ತು ನಾವು ಅದನ್ನು ನಾನು ಇಂಟೆನ್ಷನಾಗಿ ಇಟ್ಕೊಂಡಿದ್ದೀನಿ, ಆ ಎಲ್ಲ ಮಕ್ಕಳು ಇಂಗ್ಲೀಷಲ್ಲಿ ಮಾತಾಡಬೇಕಂತೇಳಿ. ಇದನ್ನು ನೀವು ಒಂದು ಸ್ವಲ್ಪ ಇದನ್ನು ಪ್ರಚಾರ ಮಾಡಿದ್ರೆ ಇದೊಂದು ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ಕೊತೇನೆ.
ಓಕೆ, ನೀವು ಬೇರೆ ಬೇರೆ ದೇಶಗಳ ಬಗ್ಗೆ ಅದೇ ಟೋನಲ್ಲಿ ಇದು ಮಾತಾಡ್ತೀವಿ ಅನ್ನೋ ಸ್ಲ್ಯಾಂಗಲ್ಲಿ
ಹೌದು, ನಾನು ಸುಮಾರಷ್ಟು ದೇಶಗಳಲ್ಲಿ ಇಂಗ್ಲೀಷನ್ನು ಟೋನಲ್ಲಿ ಮಾತಾಡ್ತೀನಿ. ಈಗ ನಿಮಗೆ ಎಕ್ಸಾಂಪಲ್ ಬೇಕಂದರೆ ನನ್ನದೇ ಸೆಲ್ಫ್ ಇಂಟ್ರೊಡಕ್ಷನ್ ಬೇಕಾದರೆ ಅಮೇರಿಕನ್ ಆ್ಯಕ್ಸೆಂಟಲ್ಲಿ ಬೇಕಂದರೆ ಅವ್ರು ಈ ಥರ ಮಾತಾಡ್ತಾರೆ. ಬೇಕಾದರೆ example, good morning, I would like to tell to myself action this words I came from to high it's my Washington the my I would like to accent this my ambition and ಈ ಥರ ಅವ್ರು ಮಾತಾಡ್ತಾರೆ. ಬ್ರಿಟಿಷ್ ಬೇಕಂತಂದರೆ ಅವ್ರು ಬೇಕಾದ್ರೆ good morning and all, I would like to tell to myself action this words I came from to high readings paper Washington the my hobby, ಈ ಥರ ಅವ್ರು ಬ್ರಿಟಿಷ್ನವ್ರು ಮಾತಾಡ್ತಾರೆ. ನಿಮ್ಗೆ ಸೌತ್ ಆಫ್ರಿಕನ್ಸ್ ಅವ್ರ ಮೌತಲ್ಲೇ ಒಳಗೆ ಮಾತಾಡ್ತಾರೆ. Example, I would like to tell to myself action this where I came from to high readings paper Washington these are my best hobbies, I would like to relax, ಈ ಥರ ಅವರ ಸುಮಾರಷ್ಟು. ಈಗ ನಿಮಗೆ ಮತ್ತೆ ಮಲೇಷ್ಯಾ ಆಗಿರ್ಬೋದು, ಸಿಂಗಾಪುರ ಆಗಿರ್ಬೋದು, ಸುಮಾರಷ್ಟು ದೇಶದ ಇಂಗ್ಲೀಷನ್ನು ಕೂಡ ಆ್ಯಕ್ಸೆಂಟ್ಗಳು ಮಾತಾಡ್ತೀನಿ. ನಾನು ಒಂದು ಸರಿ ಯಾರಾದರೂ ಮಾತಾಡಿದ ಅವ್ರ ಆ್ಯಕ್ಸೆಂಟನ್ನು ನೋಡಿದ್ರೆ, ಗಮನಿಸಿದರೆ ನಾನು ಆ ಥರ ಆ್ಯಕ್ಸೆಂಟನ್ನು ಮಾಡ್ತೀನಿ ಅಂತ ಹೇಳ್ತೀನಿ.
ಇದನ್ನು ನಿಮ್ಮ ಸ್ಟೂಡೆಂಟ್ಸ್ಗೂ ಅಳವಡಿಸೋ ಇದು ಸಾಧ್ಯತೆ ಇದೆಯಾ?
ಅವ್ರಿಗೂ ಅಳವಡಿಸಿದ್ದೇನೆ, ಅವರು ಮಾತಾಡ್ತಿದ್ದಾರೆ.
ಕಲಿಬಹುದಾ?
ಎಕ್ಸಾಂಪಲ್ ನಿಮಗೆ ಈ ಎಕ್ಸಾಂಪಲ್ ಇಂಡಿಯನ್ ಇಂಗ್ಲೀಷ್ ನೋಡಿ ಬೇಕಾದ್ರೆ ನೀವು ವಾಟರ್ ಅಂತ ಹೇಳ್ತಾರೆ. ವಾಟರ್ ಅಂತಂದರೆ ನೀವು ಬ್ರಿಟಿಷಲ್ಲಿ ಅವರು ವಾಟರ್ ಅನ್ನಂಗಿಲ್ಲ, ಅವರು ಆರನ್ನು ಅವರು ಸೈಲೆಂಟಾಗಿ ಇಟ್ಟಿರ್ತಾರೆ. ಅಂದರೆ ಅವರು ಹೇಳಂಗಿಲ್ಲ, ಅವರು ವಾಟ ಅಂತ ಹೇಳ್ತಾರೆ, ಓಟ ಅಂತ ಹೇಳ್ತಾರೆ. ಅಮೇರಿಕನ್ಸ್ ಅವ್ರು ಏನು ಹೇಳ್ತಾರೆ ಅಂದರೆ ಅವರು ವಾಟರ್ ಅಂತ ಹೇಳ್ತಾರೆ. ಇಲ್ಲಿ ನಮ್ಮದು ಇಂಡಿಯನ್ ಇಂಗ್ಲೀಷ್ ನೋಡಿದ್ರೆ ವಾಟರ್ ಅಂತ ಹೇಳ್ಬಿಡ್ತೀವಿ. ಇನ್ನು ನೀವು ಬ್ರಿಟಿಷ್ ಇಂಗ್ಲೀಷ್ ನೋಡಿರ್ಬೇಕಾದ್ರೆ ಅವ್ರು ಡಾಕ್ಟರ್ ಅಂತ ಅಷ್ಟೇ ಹೇಳ್ತಾರೆ, ನಾವು ಡಾಕ್ಟ್ರ ಅಂತ ಹೇಳ್ತೀವಿ. ಇಲ್ಲಿ ಅಮೇರಿಕನ್ ಇಂಗ್ಲೀಷ್ ಅವರು ಡಾಕ್ಟರ್ ಅಂದ್ರೆ ಆರನ್ನವರು ಅವರು ಪ್ರೆಸ್ ಮಾಡಿ ಹೇಳ್ತಾರೆ ಅಮೇರಿಕನ್ಸು. ಬ್ರಿಟಿಷ್ನವರು ಆರನ್ನು ಹೇಳೋಂಗೆ ಇಲ್ಲ, ನಮ್ಮ ಇಂಡಿಯನ್ಸ್ ಅದನ್ನು ಲೈಟಾಗಿ ಹೇಳ್ತಾರೆ ಆರನ್ನು. ಈ ಥರ ಸುಮಾರು. ಈಗ ಎಕ್ಸಾಂಪಲ್ ವುಮೆನ್ ಅಂತ ಹೇಳ್ತಾರೆ, ವುಮೆನ್ ಕಾಲೇಜ್ ಅಂತೇಳಿ, ಅದು ವುಮನ್ ಅಲ್ಲ ವಿಮೆನ್ ಕಾಲೇಜ್. ಈ ಥರ ಪ್ರೊನೌನ್ಸಿಯೇಷನ್ಸು ಕೂಡ ಸುಮಾರಷ್ಟಿದೆ. ನೆಕ್ಸ್ಟ್ ನೀವು ಬೇಕಾದರೆ ನೀವು ಎಕ್ಸಾಂಪಲ್ ಇದೇ ಥರ ಸುಮಾರಷ್ಟು ಗರ್ಲ್ ಅಂತ ಹೇಳ್ತಿರ್ತಾರೆ, ಗರ್ಲ್ ಅಂತ ಹೇಳಬೇಕು. ಹೌಸ್ ವೈಫ್ ಅಂತೇಳಿ ಎಷ್ಟೋ ಜನ ಹೇಳ್ತಿದ್ದಾರೆ ಶಿಕ್ಷಕರು ಎಲ್ಲ. ಕೆಲವೊಂದು ಕಡೆ ನಾನು ಹೋದಲ್ಲಿ ಹೌಸ್ ವೈಫ್ ಅಂತ ಹೇಳಬೇಡಿ, ಇದನ್ನ ಸುಪ್ರೀಂ ಕೋರ್ಟ್ ತೆಗೆದುಹಾಕಿದೆ. ಆ್ಯಕ್ಚುಲಿ ಇದಕ್ಕೆ ನಿಮಗೆ ಹೌಸ್ ವೈಫ್ ಬದಲಾಗಿ ಸುಪ್ರೀಂ ಕೋರ್ಟೇ ಒಂದು ವರ್ಡ್ ಕೊಟ್ಟಿದೆ, ಹೋಮ್ ಮೇಕರ್ ಅಂತೇಳಿ. ಇದು ಲುಕ್ ಡೌನ್ ವರ್ಲ್ಡ್ ಅಂತ. ನಾನು ಲುಕ್ ಡೌನ್ ಅಂದರೆ ಕೀಳುಮಟ್ಟದ ಪದ ಅಂತೇಳಿ ನಾನು ಎಷ್ಟೋ ಕಡೆ ಹೇಳಿದ್ದೀನಿ, ಆದರೂ ಕೂಡ ಹೌಸ್ ವೈಫ್ ಅಂತ ಇನ್ನೂ ಸುಮಾರಷ್ಟು ಬಳಸ್ತಾರೆ. ಈ ಥರ ಸುಮಾರಷ್ಟು ಆ್ಯಕ್ಸೆಂಟ್ಗಳನ್ನು ನಾನು ಮಾತಾಡ್ತೀನಿ ಮತ್ತು ಪ್ರೊನೌನ್ಸಿಯೇಷನ್.
ಈಗ ಒಂದು ಸೂತ್ರಗಳನ್ನು ಬರೆಯೋದ್ರೆ ನೀವು record ಮಾಡಿದೇವೆ ಅಂತೇಳಿ, ಒಂದು ಸೂತ್ರ ಯಾವ ಥರ ಇರುತ್ತೆ ಅದನ್ನು ನಮಗೆ
ಹೌದು ಹೌದು. ಈಗ example, I Can plus V1 ಅಂತೇಳಿ. ಈಗ ಕ್ಯಾನ್ ಅನ್ನೋದು ಒಂದು ಮಾಡಲ್ಸು, ಇದೊಂದು ಐ ಅನ್ನೋದು ಒಂದು subject, can plus V1. V1 ಅಂದರೆ ಒಂದು ವರ್ಬ್ ಆಯಿತು. ವಿ ಒಂದು ವಿ ವರ್ಬಲ್ಲೇ ಈಗ ಎಕ್ಸಾಂಪಲ್ ಒಂದು ಸೆಂಟೆನ್ಸನ್ನು ಮಾಡ್ಬೋದು, I can write ಅಂತೇಳಿ, ನಾನು ಬರೆಯಬಲ್ಲೆ ಅಂತೇಳಿ. ಈಗ ರೈಟ್ ಅಂತ ನಾವು ಒಂದು ವರ್ಬನ್ನು ತೊಗೊಂಡೆ, ಬರೆಯಬಲ್ಲೆ ಅಂತೇಳಿ. ನೀವು ಸುಮಾರಷ್ಟು ವರ್ಬ್ಗಳನ್ನ ತೊಗೋಬೋದು. ಒಂದು ಎಕ್ಸಾಂಪಲ್ ನಂದೇ ನಾನೇ ರೆಡಿ ಮಾಡುವಂಥ ಒಂದು ಬುಕ್ಸ್ ಇದೆ, ಅದರಲ್ಲಿ 3000 ವರ್ಬ್ ಇದೆ. ಅದರಲ್ಲಿ V1 3000 ನೀವು ಸೆಂಟೆನ್ಸನ್ನು ಆ್ಯಡ್ ಮಾಡಿದ್ರೆ ಅದು 3000 ಸೆಂಟೆನ್ಸ್ ಆಯಿತು. ನೀವು ಒಂದೊಂದು ವರ್ಬನ್ನು ಬೇಕಾದ್ರೆ ನೂರಾರು ಸೆಂಟೆನ್ಸನ್ನು ಕ್ರಿಯೇಟ್ ಮಾಡ್ಬೋದು. Example, I can write story, I can write novel, I can write something, I can write alone, I can write with my friends, I can write stanza. ಈ ಥರ ಏನಾದರೂ ನೀವು ನೂರಾರು ಸೆಂಟೆನ್ಸ್ಗಳು.
ಈ ಥರದ್ದೇ ನೀವು ಎಷ್ಟು ಒಟ್ಟಾರೆ ಸೂತ್ರಗಳನ್ನು ಬರೆದಿರೋದು?
ನಾನು ಸರ್ 4 ಗಂಟೆ 55 ನಿಮಿಷದಲ್ಲಿ 5504 ಸೂತ್ರಗಳನ್ನ ಬರೆದಿದ್ದೇನೆ ರೀ. 5504 ಸೂತ್ರಗಳನ್ನು. ಈ ಒಂದೊಂದು ಸೂತ್ರಗಳನ್ನ ನೀವು ಲಕ್ಷಾಂತರ ಸೆಂಟೆನ್ಸ್ಗಳನ್ನ ಮಾಡ್ಬೋದು.
Okay, thank you sir. ತಮ್ಮ ಪೂರ್ಣ ಹೆಸರು?
ನನ್ನ ಹೆಸರು ವಿಜಯ್ ಹಂಜಿಗೆ ಅಂತೇಳಿ ಸರ್.